ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ನಾನೇ ಆಗಲಿ ಅಥವಾ ನೀವೇ ಆಗಲಿ ಮನೆ ಕಟ್ಟಬೇಕು ಅಥವಾ ಮನೆ ತೊಗೋಬೇಕು, ಸೈಟ್ ತೊಗೋಬೇಕು ಅನ್ನೋ ಒಂದು ಆಸೆ, ಆ ಕನಸು ಇದ್ದೇ ಇರುತ್ತೆ. ಮನೆ ಕಟ್ಟುವಂಥ ಕೆಲಸ ತುಂಬಾ ದೊಡ್ಡ ವಿಷಯ. ಒಂದು ಗಾದೆ ಮಾತೇ ಇದೆ, ಮನೆ ಕಟ್ಟಿ ಮದುವೆ ಮಾಡಿ ನೋಡು ಅಂತ. ಈ ಮನೆ ಕಟ್ಟೋದಕ್ಕೆ ಮುಖ್ಯವಾಗಿ ನಮಗೆ ಯೋಗ ಇರಬೇಕು, ಅಂದರೆ ನಮಗೆ ಭೂಮಿ ಯೋಗ ಇರಬೇಕು. ಇದ್ರ ಜೊತೆಗೆ ಕೈಯಲ್ಲಿ ದುಡ್ಡು ಇರಬೇಕು ಅಲ್ವಾ? ಆ ದೇವ್ರದ್ದು ಆಶೀರ್ವಾದ ಅಂತೂ ಇರಲೇಬೇಕು. ಈ ಒಂದು ಆಶೀರ್ವಾದ ನಿಮಗೂ ಬೇಕು ಅಂತ ಅನ್ನೋದಿದ್ರೆ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ನೋಡಿ. ಜಮೀನು ತೊಗೋಬೇಕು ಅಥವಾ ಮನೆ ತೊಗೋಬೇಕು, ಇಲ್ಲ ಸೈಟ್ ತೊಗೋಬೇಕು, ಮತ್ತು ಭೂಮಿ ವಿಚಾರದಲ್ಲಿ ಏನಾದರೂ ಕೋರ್ಟ್ ಕೇಸ್ಗಳು ನಡೀತಾ ಇದ್ದರೆ ಇದಕ್ಕೆಲ್ಲ ಪರಿಹಾರ ಈ ಒಂದು ದೇವಸ್ಥಾನ. ಈ ದೇವಸ್ಥಾನದ ಬಗ್ಗೆ ಪ್ರಪಂಚದ ಎಲ್ಲ ಕಡೆ ಗೊತ್ತಿದೆ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ನಮ್ಮ ಜೊತೆ ಪ್ರಯಾಣ ಮಾಡ್ತಿದ್ದವರು ಒಬ್ರಿಗೆ ಅವ್ರಿಗೆ ಈ ದೇವಸ್ಥಾನದ ಬಗ್ಗೆ ಗೊತ್ತೇ ಇರಲಿಲ್ಲ ಪಾಪ. ಅವರು ಮೊದಲನೇ ಸಲ ಈ ದೇವಸ್ಥಾನಕ್ಕೆ ಹೋಗ್ತಾಯಿದ್ರು. ಆಗ ನಾನು ಈ ದೇವಸ್ಥಾನದ ಬಗ್ಗೆ ನನಗೆ ಗೊತ್ತಿರುವಂಥ ವಿಚಾರಗಳನ್ನು ನಾನು ಅವ್ರಿಗೆ ತಿಳಿಸ್ಕೊಟ್ಟೆ. ಅವ್ರು ತುಂಬಾ ಖುಷಿಪಟ್ಟರು. ಈ ದೇವಸ್ಥಾನ ಯಾವುದು ಅಂತ ಈಗಾಗಲೇ ನಿಮಗೂ ಕೂಡ ಗೊತ್ತಾಗಿರುತ್ತೆ. ಇನ್ನು ಯಾರಿಗಾರು ಈ ದೇವಸ್ಥಾನದ ಬಗ್ಗೆ ಗೊತ್ತಾಗಿಲ್ಲ ಅಂತ ಅನ್ನೋರಿಗೆ ಈ ದೇವಸ್ಥಾನದ ದರ್ಶನ ಕೂಡ ನಿಮಗೂ ಕೂಡ ಮಾಡಿಸ್ತಾ ಇದ್ದೀನಿ. ಬನ್ನಿ ಇವಾಗ ಈ ಜಾಗದ ಮಾಹಿತಿನ ತಿಳ್ಕೊಳ್ಳೋಣ. ಈ ದೇವಸ್ಥಾನದ ಹೆಸರು ಬಂದು ಭೂ ವರಾಹ ಸ್ವಾಮಿ ದೇವಸ್ಥಾನ. ಕಲ್ಹಳ್ಳಿಲಿರುವಂಥ ಭೂ ವರಾಹ ಸ್ವಾಮಿ ದೇವಸ್ಥಾನ ಇದು. ಭೂದೇವಿ ಸಮೇತರಾಗಿ ಇರುವಂಥ ವರಾಹಸ್ವಾಮಿ ದೇವಸ್ಥಾನ ಇದು. ನೀವು ಮೊದಲನೇ ಸಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಾ ಅಂತ ಅಂದರೆ ನೀವು ಸ್ಯಾಟಲೈಟ್ಗೆ ಹೋದರೆ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಡೈರೆಕ್ಟ್ ಬಸ್ ಇದೆ. ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಬಸ್ ಇದೆ ಅಂತ ಅಂದರೆ ನೀವು ಏಳು ಗಂಟೆಗಾದರೂ ನೀವು ಅಲ್ಲಿರಬೇಕಾಗುತ್ತೆ, ಬೆಳಗ್ಗೆ ಏಳು ಗಂಟೆಗೆ. ಮತ್ತು ಮೂರು ಗಂಟೆಗೆ ಡೈರೆಕ್ಟ್ ಬಸ್ಸು ದೇವಸ್ಥಾನದಿಂದ ರಿಟರ್ನ್ ಬರುತ್ತೆ. ಇನ್ನು ನೀವು ಟ್ರೈನಲ್ಲಿ ಹೋಗ್ತೀರಾ ಅಂತ ಅಂದರೆ ಮೆಜೆಸ್ಟಿಕ್ ಬಂದರೆ ಏಳು ಗಂಟೆ ನಲವತ್ತು ನಿಮಿಷಕ್ಕೆ ಟ್ರೈನ್ ಇದೆ. ನಿಮಗೆ ಯಾವುದು ಸುಲಭ ಅನಿಸುತ್ತೋ ನೀವು ಅದ್ರಲ್ಲಿ ಹೋಗ್ಬೋದು. ನಾವು ಕೂಡ ರೀಸೆಂಟಾಗಿ ಟ್ರೈನಲ್ಲಿ ಹೋಗಿದ್ವಿ. ಟ್ರೈನಲ್ಲಿ ಹೋಗ್ತೀರಾ ಅಂದರೆ ನೀವು ಪಾಂಡವಪುರ ಅಲ್ಲಿ ಇಳ್ಕೊಂಬಿಟ್ಟು ನೀವು ಅಲ್ಲಿಂದ ಆಟೋ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಈ ದೇವಸ್ಥಾನದ ಹೇಮಾವತಿ ನದಿ ತೀರದಲ್ಲಿ ಈ ಭೂ ವರಾಹ ಸ್ವಾಮಿ ದೇವಸ್ಥಾನ ಇದೆ. ಇಲ್ಲಿ ತ್ರಿವೇಣಿ ಸಂಗಮ ಆಗುತ್ತೆ. ಕಾವೇರಿ, ಹೇಮಾವತಿ ಹಾಗೆ ಲಕ್ಷ್ಮಣ ತೀರ್ಥ ನದಿಗಳು ಸಂಗಮವಾಗುವಂತಹ ಪುಣ್ಯಕ್ಷೇತ್ರ ನಮ್ಮ ಶ್ರೀ ಭೂ ವರಾಹ ಸ್ವಾಮಿ ದೇವಸ್ಥಾನ. ನದಿ ನೀರು ತಿಳಿಯಾಗಿದೆ ಅಂತ ಯಾರೂ ಕೂಡ ನದಿಗೆ ಇಳಿಯುವಂಥ ಸಾಹಸ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಯಾರೂ ಕೂಡ ದಯವಿಟ್ಟು ಪ್ಲಾಸ್ಟಿಕ್ಕನ್ನು ನದಿಗೆ ಹಾಕಬೇಡಿ.
ಹಾಗೆ ಇಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ನಿಮಗೆ ಎಲ್ಲ ಥರ ಪೂಜೆ ಸಾಮಾನುಗಳು ಸಿಗುತ್ತೆ. ದಯವಿಟ್ಟು ಯಾರು ಕೂಡ ತುಳಸಿ ಮಾರನ್ನು ತೊಗೊಳಕ್ಕೆ ಹೋಗಬೇಡಿ. ನೀವೇನಾದರೂ ತೊಗೊಳ್ಳೇಬೇಕು ಅಂತ ಅಂದ್ಕೊಂಡಿದ್ರೆ ಒಂದು ಮೊಳ ಆ ಥರ ತೊಗೊಳ್ಳಿ. ಯಾಕೆ ಗೊತ್ತಾ, ನೀವು ತುಳಸಿಯನ್ನು ಕೊಟ್ಟರೆ ಅವರು ದೇವ್ರಿಗೂ ಹಾಕೋದಿಲ್ಲ, ಹಾಗೆ ಕೊನೆ ಪಕ್ಷ ದೇವರ ಪಾದಕ್ಕೂ ಕೂಡ ಹಾಕೋದಿಲ್ಲ. ಆ ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಭೂವರಾಹ ಸ್ವಾಮಿಗೆ ತುಳಸಿ ಅಂದರೆ ತುಂಬಾ ಇಷ್ಟ ಅಲ್ವಾ, ಅದಕ್ಕೋಸ್ಕರ ಶಾಸ್ತ್ರಕ್ಕೋಸ್ಕರ ಒಂದು ಮೊಳ ತೊಗೊಳ್ಳಿ ಸಾಕು. ಮೊದಲನೇ ಸಲ ಯಾವಾಗ ಹೋಗಿದ್ದು ಈ ದೇವಸ್ಥಾನಕ್ಕೆ ಅಂತ ಅಂದರೆ, ಈ ದೇವಸ್ಥಾನದ ಒಂದು ಕಟ್ಟಡ ನಿರ್ಮಾಣ ಆಗ್ತಾಯಿತ್ತು, ಆಗ ನಾನು ಹೋಗಿದ್ದು ನೆನಪು. ಏನೇ ಹೇಳಿ ದೇವಸ್ಥಾನಕ್ಕೆ ಹೋಗಿ ಬಂದವ್ರಿಗೆ ಭೂಮಿ ಯೋಗ ಅಂತೂ ಆ ಕನಸಂತೂ ನನಸಾಗಿದೆ. ಎಷ್ಟೊಂದು ಜನ ಮನೆ ಕಟ್ಟೋದಕ್ಕೋಸ್ಕರ ಅಥವಾ ಸೈಟ್ ತೊಗೋಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಕಲ್ಲುಗಳನ್ನು ಇಲ್ಲಿ ಜೋಡಿಸಿರ್ತಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಎಷ್ಟೊಂದು ಜನ ಈ ರೀತಿ ಕಲ್ಲುಗಳನ್ನು ಜೋಡಿಸಿಟ್ಟಿದ್ದಾರೆ. ಮಹಾವಿಷ್ಣುವಿನ ಮೂರನೇ ಅವತಾರವಾದ ಈ ವರಾಹ ರೂಪ ಭೂದೇವಿಯನ್ನ ರಕ್ಷಿಸೋ ಸಲುವಾಗಿ ಈ ರೂಪ ಪಡ್ಕೊಂಡಿದ್ದಾರೆ. ನಾವೆಲ್ಲರೂ ಭಕ್ತ ಪ್ರಹ್ಲಾದ ಸಿನಿಮಾ ಅಂತೂ ನೋಡಿರ್ತೀವಿ. ಅದರಲ್ಲಿ ಹಿರಣ್ಯಕಶಿಪುವಿನ ತಮ್ಮ ಹಿರಣ್ಯಾಕ್ಷನನ್ನ ಸಂಹಾರ ಮಾಡಿಬಿಟ್ಟು ಭೂದೇವಿಯನ್ನ ಕಾಪಾಡ್ತಾರೆ ನಮ್ಮ ಈ ವರಾಹ ಸ್ವಾಮಿ ದೇವರು. ಇದು ಅವತಾರದ ಹಿನ್ನೆಲೆ. ಇನ್ನು ಈ ದೇವಸ್ಥಾನದಲ್ಲೂ ಕೂಡ ಭೂವರಾಹ ಸ್ವಾಮಿ ಹದಿನೆಂಟು ಅಡಿ ಎತ್ತರದಲ್ಲಿದೆ. ಇನ್ನು ಈ ಕ್ಷೇತ್ರಕ್ಕೆ ಗೌತಮ ಕ್ಷೇತ್ರ ಅಂತಲೂ ಕರೀತಾರೆ. ಹೊಯ್ಸಳರ ಕಾಲದಲ್ಲಿ ರಾಜನಾಗಿದ್ದ ಮೂರನೇ ವೀರ ಬಲ್ಲಾಳನೆಂಬ ರಾಜನು ಇಲ್ಲಿ ಬೇಟೆಯಾಡುತ್ತಾ ದಾರಿ ತಪ್ತಾರೆ. ಆನಂತರ ಅವರು ಒಂದು ಕಡೆ ವಿಶ್ರಾಂತಿ ತಗೋಬೇಕಾದ್ರೆ ಮೊಲವನ್ನು ಬೇಟೆಯಾಡ್ತಾ ನಾಯಿಗಳು ಅಟ್ಟಿಸ್ಕೊಂಡು ಬರ್ತಾ ಇರ್ತವೆ. ಅದನ್ನು ಆ ರಾಜ ಗಮನಿಸ್ತಾ ಇರ್ತಾರೆ. ಆಗ ಆ ಮೊಲ ಈ ಸ್ಥಳದ ಹತ್ರ ಬಂದು ಅದೇ ಮೊಲ ಹಿಂದೆ ತಿರುಗಿ ಬೇಟೆ ನಾಯಿಗಳನ್ನು ಅಟ್ಟಾಡಿಸ್ಕೊಂಡು ಹೋಗುತ್ತೆ. ಈ ವಿಸ್ಮಯವನ್ನು ಕಂಡಂತಹ ರಾಜ ಈ ಸ್ಥಳದಲ್ಲಿ ಏನೋ ಒಂದು ಅದ್ಭುತ ಶಕ್ತಿ ಇದೆ ಅಂತ ಅಂದ್ಕೊಂಡಾಗ ಈ ಸ್ವಾಮಿಯ ವಿಗ್ರಹ ಕಾಣಿಸುತ್ತೆ. ನಂತರ ಈ ದೇವಸ್ಥಾನವನ್ನು ಸ್ಥಾಪನೆ ಮಾಡಿ ಪೂಜೆಗಳನ್ನು ಶುರು ಮಾಡ್ತಾರೆ. ಇನ್ನು ಈ ದೇವಸ್ಥಾನದಲ್ಲಿ ತುಂಬಾ ವಿಶೇಷವಾಗಿ ಮಣ್ಣು ಮತ್ತು ಇಟ್ಕೆನ ಪೂಜೆ ಮಾಡಿಸ್ಕೊಂಡು ಹೋಗುವಂಥದ್ದು. ಭೂಮಿಗೆ ಸಂಬಂಧಪಟ್ಟಂಥ ಏನೇ ತೊಂದರೆಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ. ಹಾಗೆ ನಿಮ್ಮ ಮನೆ ಕಟ್ಟುವಂಥ ಕನಸು ಕೂಡ ನೆರವೇರುತ್ತೆ. ಪ್ರತಿದಿನ ಸಾವಿರಾರು ಜನ ಇಲ್ಲಿ ಬಂದು ದೇವರ ದರ್ಶನ ಮಾಡಿಕೊಂಡು ಮಣ್ಣು ಮತ್ತು ಇಟ್ಕೆನ ತೊಗೊಂಡು ಹೋಗ್ತಾರೆ. ಈ ದೇವಸ್ಥಾನಕ್ಕೆ ಯಾವ ದಿನ ಹೋದರೆ ತುಂಬಾ ಶ್ರೇಷ್ಠವಾದದ್ದು ಅಂತ ಅಂದರೆ ರೇವತಿ ನಕ್ಷತ್ರ ಅಥವಾ ಬುಧವಾರ ಅಥವಾ ಭಾನುವಾರ, ಈ ಮೂರೂ ದಿವಸದಲ್ಲಿ ನೀವು ಈ ದೇವಸ್ಥಾನಕ್ಕೆ ಹೋದರೆ ತುಂಬಾ ಒಳ್ಳೆಯ ಫಲಗಳು ನಿಮಗೆ ಸಿಗುತ್ತೆ. ರೇವತಿ ನಕ್ಷತ್ರ ದಿನ ಹೋದರೆ ಅಲ್ಲಿ ಅಭಿಷೇಕ ಕೂಡ ನಡೀತಾ ಇರುತ್ತೆ. ರೇವತಿ ನಕ್ಷತ್ರ ಮತ್ತು ಭಾನುವಾರ ನೀವು ಹೋಗ್ತೀರಾ ಅಂದರೆ ತುಂಬ ಬೇಗ ಹೋಗ್ಬೇಕಾಗುತ್ತೆ, ಅಲ್ಲಿ ತುಂಬಾ ರಶ್ ಇರುತ್ತೆ.
ದೇವಸ್ಥಾನದ ಬಲಭಾಗದಲ್ಲಿ ಈ ರೀತಿ ಮಣ್ಣಿನ ರಾಶಿಯನ್ನು ಹಾಕಿರ್ತಾರೆ. ಇಲ್ಲಿ ನೀವು ಮಣ್ಣನ್ನು ತಗೋಬೇಕಾಗುತ್ತೆ. ನೀವು ಮನೆ ಕಟ್ಟಬೇಕು ಅಥವಾ ಸೈಟ್ ತಗೋಬೇಕು ಅನ್ನೋ ಥರ ಇದ್ದರೆ ನೀವು ಇಲ್ಲಿ ಮಣ್ಣನ್ನು ಮೂರು ಇಡೀ ಮಣ್ಣನ್ನು ತಗೊಳ್ಳಿ. ಅದೇ ನಿಮ್ಮ ಭೂಮಿನಲ್ಲಿ ಏನಾದರೂ ಕೋರ್ಟ್ ಕೇಸ್ ನಡೀತಾ ಇದ್ದರೆ, ಜಗಳ ಆಗ್ತಾ ಇದೆ ಅಂತ ಅಂದರೆ ಐದು ಇಡೀ ಮಣ್ಣನ್ನು ತಗೋಬೇಕಾಗುತ್ತೆ. ಇನ್ನು ಮನೆ ಕಟ್ಟಬೇಕು ಅನ್ನೋ ಥರ ಇದ್ದರೆ ಎರಡು ಇಟ್ಕೆನ ತಗೋಬೇಕಾಗುತ್ತೆ. ನೀವು ಪೂಜೆ ಮಾಡಿಸಿದಾದ್ಮೇಲೆ ಒಂದು ಇಟ್ಕೆನ ಇಲ್ಲೇ ದೇವಸ್ಥಾನದಲ್ಲಿ ಇಟ್ಬಿಟ್ಟು ಹೋಗಬೇಕು. ಇನ್ನೊಂದು ಇಟ್ಕೆನ ನೀವು ಮನೆಗೆ ತೊಗೊಂಡೋಗ್ಬೇಕು. ಮನೆ ಕಟ್ಟುವಂಥ ಟೈಮ್ನಲ್ಲಿ ಆ ಇಟ್ಕೆನ ದೇವ ಮೂಲೆ ಅಥವಾ ಈಶಾನ್ಯ ಮೂಲೆಯಲ್ಲಿ ನೀವು ಆ ಇಟ್ಕೆನ ಇಟ್ಬಿಟ್ಟು ನೀವು ಕಟ್ಟಬೇಕಾಗುತ್ತೆ. ನೋಡಿ, ಇಲ್ಲಿ ಎಷ್ಟೊಂದು ಜನ ಮನೆ ಕಟ್ಟುವಂಥ ಕನಸು ಯಾರಿಗೆಲ್ಲ ಇರುತ್ತೆ ಅವರೆಲ್ಲ ಈ ರೀತಿ ಕಲ್ಲುಗಳನ್ನು ಜೋಡಿಸಿಟ್ಬಿಟ್ಟು ಹೋಗಿರ್ತಾರೆ. ಈ ದೇವಸ್ಥಾನಕ್ಕೆ ಹೋದಾಗ ಯಾವ ರೀತಿ ಪೂಜೆ ಮಾಡಿಸ್ಬೇಕು ಅಂತ ಅನ್ನೋದಾದರೆ ಮಣ್ಣು ತಗೊಳ್ಳಿ ಮತ್ತು ಇಟ್ಕೆ ತಗೊಳ್ಳಿ. ತೊಗೊಂಡ್ಬಿಟ್ಟು ನೀವು ಅಲ್ಲಿ ಟೋಕನ್ ತೊಗೋಬೇಕಾಗುತ್ತೆ. ಈ ಎರಡೂ ಅಂದರೆ ಮಣ್ಣು ಮತ್ತು ಇಟ್ಕೆಗೆ ಪೂಜೆ ಮಾಡಿಸೋದಕ್ಕೋಸ್ಕರ ಇನ್ನೂರು ರೂಪಾಯಿ ಟೋಕನ್ನ ತೊಗೋಬೇಕಾಗುತ್ತೆ. ದೇವಸ್ಥಾನಕ್ಕೆ ಒಳಗಡೆ ಹೋಗೋದಕ್ಕಿಂತ ಮೊದಲು ನೀವು ಪೂಜೆ ಸಾಮಾನ ತೊಗೊಂಡೋಗಿ ನೀವು ಅಲ್ಲೇ ಅಲ್ಲಿ ಕಾಯಿನ ಒಡ್ಕೊಂಡು ಹೋಗ್ಬೇಕಾಗತ್ತೆ. ಒಳಗಡೆ ಯಾರೂ ಕೂಡ ತೆಂಗಿನಕಾಯಿನ ಒಡೆಯೋದಿಲ್ಲ, ನೀವೇ ಅಲ್ಲಿ ತೆಂಗಿನಕಾಯಿನ ಒಡ್ಕೊಂಡು ಹೋಗ್ಬೇಕಾಗತ್ತೆ. ಆಮೇಲೆ ನೀವು ಅಲ್ಲಿ ಇನ್ನೂರು ರೂಪಾಯಿ ಟೋಕನ್ನ ತೊಗೊಂಡ್ಬಿಟ್ಟು ನೀವು ಅಲ್ಲಿ ಟೇಬಲ್ ಮೇಲೆ ಇಡಬೇಕು. ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಅಲ್ಲಿ ದೇವ್ರ ಮುಂದೆ ಒಂದು ಟೇಬಲ್ ಇಟ್ಟಿರ್ತಾರೆ. ಅಲ್ಲಿ ಎಷ್ಟೊಂದು ಜನ ಕೂತಿದ್ದಾರೆ ನೋಡಿ, ಅವರೆಲ್ಲರೂ ಪೂಜೆ ಮಾಡಿಸೋದಕ್ಕೋಸ್ಕರನೇ ಕೂತಿರೋಂಥದ್ದು. ಮಣ್ಣು ಮತ್ತು ಇಟ್ಕೆನ ಆ ಟೇಬಲ್ ಮೇಲೆ ಇಟ್ಟಾದಮೇಲೆ ಅರ್ಚಕರು ನಿಮ್ಮ ಹೆಸರಲ್ಲೇ ಅರ್ಚನೆ ಮಾಡ್ತಾರೆ. ನೀವು ಅರ್ಚನೆ ಮಾಡಿಸ್ಕೊಂಡಾದ್ಮೇಲೆ ನೀವು ಅಲ್ಲೇ ಕೂತ್ಕೋಬೇಕಾಗತ್ತೆ. ಆಮೇಲೆ ಅವರು ಅಲ್ಲಿರುವಂಥ ಮಣ್ಣು ಮತ್ತು ಇಟ್ಕೆಗೆ ಅರ್ಚನೆ ಮಾಡಿಸಿದಾದ್ಮೇಲೆ ಆ ಮಣ್ಣು ಮತ್ತು ಇಟ್ಕೆಗೆ ತೀರ್ಥ ಹಾಕೊಂಡು ಬರ್ತಾರೆ. ಅದಾದಮೇಲೆ ಅರಿಶಿನವನ್ನು ಹಾಕೊಂಡು ಬರ್ತಾರೆ. ಇದಾದಮೇಲೆ ತುಳಸಿಯನ್ನು ಹಾಕೊಂಡು ಬರ್ತಾರೆ. ನಿಮ್ಗಿಲ್ಲಿ ಕಾಣಿಸ್ತಾ ಇದೆ ಅಂತ ಅನ್ಕೊತೀನಿ. ನೋಡಿ, ಅಲ್ಲಿ ಅರ್ಚಕರು ಅರಿಶಿನವನ್ನು ಹಾಕೊಂಡು ಬರ್ತಾ ಇದ್ದಾರೆ. ವಿಡಿಯೋ ಮಾಡುವಂಥ ಸಮಯದಲ್ಲಿ ಜನರು ಕೂಡ ಓಡಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ನಿಮಗೆ ಅಷ್ಟು ಡೀಟೇಲ್ ಆಗಿ ಅಲ್ಲಿ ನೋಡೋದಕ್ಕೆ ಗೊತ್ತಾಗ್ತಾ ಇಲ್ಲ. ಈ ಥರ ಅವರು ಪೂಜೆ ಮಾಡಿದಾದಮೇಲೆ ಅಲ್ಲಿ ಅನೌನ್ಸ್ ಮಾಡ್ತಾರೆ, ಈ ಮಣ್ಣು ಮತ್ತು ಇಟ್ಕೆನ ಮನೆಗೆ ತೊಗೊಂಡೋದ್ಮೇಲೆ ಯಾವ ರೀತಿ ನಾವು ಪೂಜೆ ಮಾಡಬೇಕು ಅಂತ. ಮನೆಗೆ ತೊಗೊಂಡೋದ್ಮೇಲೆ ಒಂದು ಬಿಳಿ ಬಟ್ಟೆನಲ್ಲಿ ಹಳದಿ ಮಾಡಿಬಿಟ್ಟು, ಅಂದರೆ ಬಿಳಿ ಬಟ್ಟೆಗೆ ಅರಿಶಿನವನ್ನು ಮಾಡಿಬಿಟ್ಟು ಅರಿಶಿಣದ ಬಟ್ಟೆನ ಮಾಡಬೇಕಾಗತ್ತೆ. ಅದಕ್ಕೆ ಇಲ್ಲಿಂದ ತೊಗೊಂಡೋಗಿರುವಂಥ ಮಣ್ಣು ಅಥವಾ ಇಟ್ಟಿಗೆ ನೀವೇನು ತೊಗೊಂಡೋಗಿರ್ತೀರೋ ಅದನ್ನು ಆ ಬಟ್ಟೆನಲ್ಲಿ ಇಟ್ಬಿಟ್ಟು ನೀವು ಕಟ್ಟಿಟ್ಬಿಟ್ಟು ಅದಕ್ಕೆ ಅರಿಶಿನ, ಕುಂಕುಮ, ಹೂವನ್ನು ಇಟ್ಬಿಟ್ಟು, ಹೂವು ಅಂದರೆ ತುಳಸಿಯನ್ನು ಇಟ್ಬಿಟ್ಟು ನೀವು ನಲವತ್ತೆಂಟು ದಿವಸ ಪೂಜೆ ಮಾಡಬೇಕಾಗತ್ತೆ. ಈ ನಲವತ್ತೆಂಟು ದಿವಸ ಪೂಜೆ ಮಾಡಿಬಿಟ್ಟು ಈ ಶ್ಲೋಕವನ್ನು ಹೇಳಬೇಕು ನೂರ ಎಂಟು ಸಲ. ಬುಧವಾರ ಸ್ಟಾರ್ಟ್ ಮಾಡಿದ್ರೆ ಇನ್ನು ನಲವತ್ತೆಂಟು ದಿವಸ ಪ್ರತಿದಿನದ ಪೂಜೆ ಇರಬೇಕು. ಮಧ್ಯದಲ್ಲಿ ಮಂತ್ಲಿ ಪ್ರಾಬ್ಲಮ್ ಬರುತ್ತೆ, ಆವಾಗ ಆ ದಿನನ ಸ್ಕಿಪ್ ಮಾಡಿಬಿಟ್ಟು ನೀವು ನೆಕ್ಸ್ಟು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಸೂತ್ಕ ಆ ರೀತಿ ಏನಾದರೂ ಬಂದಾಗ ಆ ವ್ರತವನ್ನು ಅಲ್ಲೇ ಬಿಡಬೇಕು, ಕಂಟಿನ್ಯೂ ಮಾಡೋದಕ್ಕೆ ಹೋಗಬಾರ್ದು.
ನಲವತ್ತೆಂಟು ದಿವಸ ನೀವೇನು ಮಣ್ಣು ಮತ್ತು ಇಟ್ಕೆನ ಪೂಜೆ ಮಾಡಿರ್ತೀರೋ ಅಷ್ಟೂ ದಿವಸ ನೀವು ಯಾರು ವ್ರತ ಮಾಡ್ತಾರೋ, ಯಾರು ಈ ಒಂದು ಪೂಜೆ ಮಾಡ್ತಾರೋ ಅವರು ನಲವತ್ತೆಂಟು ದಿವಸನೂ ಕೂಡ ನಾನ್ ವೆಜ್ಜನ್ನು ತಿನ್ನಬಾರ್ದು. ಮನೇಲಿರೋರಿಗೆ ನೀವು ಮಾಡ್ಕೊಡ್ಬೋದು, ಆದರೆ ನೀವು ಮಾತ್ರ ತಿನ್ನೋದಕ್ಕೆ ಹೋಗಬೇಡಿ. ಇನ್ನೊಂದು ವಿಷಯ ನಾನು ಹೇಳೋದು ಮರ್ತಿದ್ದೆ, ನೀವು ಟೋಕನ್ ತೊಗೊಳ್ಳೋ ಸಮಯದಲ್ಲಿ ಭೂವರಾಹ ಸ್ವಾಮಿ ಫೋಟೋ ಕೂಡ ಫ್ರೀಯಾಗಿ ಕೊಡ್ತಾರೆ. ಅದನ್ನು ನೀವು ಮನೆಗೆ ತೊಗೊಂಬಂದ್ಬಿಟ್ಟು ಅದ್ರ ಮುಂದೆ ನೀವು ಇದೇನು ಮಣ್ಣು ಮತ್ತು ಇಟ್ಕೆ ತೊಗೊಂಡು ಬಂದಿರ್ತೀರ ಅದನ್ನು ಹಳದಿ ಬಟ್ಟೆ ಮಾಡಿಬಿಟ್ಟು ನೀವು ದೇವ್ರ ಮುಂದೆ ಇಟ್ಬಿಟ್ಟು ನೀವು ನಲವತ್ತೆಂಟು ದಿವಸ ಪೂಜೆ ಮಾಡ್ಬೋದು. ಕೆಲವ್ರಿಗೆ ಅವ್ರು ಅಂದ್ಕೊಂಡಿದ್ದ ಕೆಲಸ ಬೇಗನೆ ಆಗುತ್ತೆ, ಕೆಲವ್ರಿಗೆ ನಿಧಾನ ಆಗುತ್ತೆ, ಆದರೆ ಖಂಡಿತವಾಗ್ಲೂ ಆಗೇ ಆಗುತ್ತೆ. ಯಾಕೆಂದರೆ ಇದಕ್ಕೆ ನಾನು ಕೂಡ ಸಾಕ್ಷಿನೇ, ಹಂಡ್ರೆಡ್ ಪರ್ಸೆಂಟ್ ಈ ಕೆಲಸ ಆಗೇ ಆಗುತ್ತೆ. ಅಕಸ್ಮಾತ್ ನಿಮಗೆ ಆ ಕೆಲಸ ಆಗಿಲ್ಲ ಅಂದಾಗ ಆ ಮಣ್ಣನ್ನು ನೀವು ತುಳಸಿ ಗಿಡಕ್ಕೆ ಹಾಕಬೇಕಾಗುತ್ತೆ. ಆಮೇಲೆ ಮತ್ತೆ ದೇವಸ್ಥಾನಕ್ಕೆ ಬಂದುಬಿಟ್ಟು ಮತ್ತೆ ಹೊಸದಾಗಿ ಮಣ್ಣು ಇಟ್ಕೆನ ತೊಗೊಂಡೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಮತ್ತೆ ಮನೆಗೆ ತಂದ್ಬಿಟ್ಟು ಇದೇ ರೀತಿ ನಲವತ್ತೆಂಟು ದಿವಸ ಪೂಜೆ ಮಾಡಬೇಕಾಗುತ್ತೆ. ಮಣ್ಣು ಮತ್ತು ಇಟ್ಕೆನ ತೊಗೊಂಡ್ಬಿಟ್ಟು ನೀವು ಪೂಜೆ ಮಾಡಿಸಿದಾದ್ಮೇಲೆ ಒಳಗಡೆ ಭೂವರಾಹ ಸ್ವಾಮಿ ದೇವರ ದರ್ಶನ ಮಾಡ್ಕೊಂಡ್ಬಿಟ್ಟು ಆಮೇಲೆ ಹೊರಗಡೆ ಬಂದ್ಬಿಟ್ಟು ಹನ್ನೊಂದು ಪ್ರದಕ್ಷಿಣೆ ಮಾಡಬೇಕು. ನೀವೇನು ಮಣ್ಣು ಮತ್ತು ಇಟ್ಕೆ ತೊಗೊಂಡೋಗಿರ್ತೀರಲ್ಲ ಅದನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ದೇವರ ಸುತ್ತ ಅಂದರೆ ಗರ್ಭಗುಡಿ ಸುತ್ತ ಕೂಡ ನೀವು ಹನ್ನೊಂದು ಪ್ರದಕ್ಷಿಣೆ ಈ ಮಂತ್ರವನ್ನು ಹೇಳ್ಕೊಂಡು ಪ್ರದಕ್ಷಿಣೆ ಮಾಡಬೇಕು. ಪ್ರದಕ್ಷಿಣೆ ಮುಗಿಸಿದಾದ್ಮೇಲೆ ಅಲ್ಲೇ ಬಲಭಾಗದಲ್ಲಿ ಸುಬ್ರಹ್ಮಣ್ಯೇಶ್ವರ ದೇವರಿದೆ, ಅಲ್ಲೂ ಕೂಡ ನೀವು ದರ್ಶನ ಮಾಡ್ಕೊಂಡು ಬರಬೇಕು. ಹಾಗೆ ದೇವಸ್ಥಾನದ ಎಡಭಾಗಕ್ಕೆ ಬಂದರೆ ಅಲ್ಲೇ ಅನ್ನದಾಸೋಹ ಇರುತ್ತೆ, ಅಲ್ಲಿ ನೀವು ಪ್ರಸಾದವನ್ನು ಸ್ವೀಕರಿಸ್ಬೋದು. ಈ ಪ್ರಸಾದ ನಾವು ಹೋದಾಗ ಕೊನೆ ಪ್ರಸಾದ ಅಂದರೆ ಟೊಮೆಟೊ ಬಾತು, ಮೊಸರನ್ನ ಮತ್ತು ಸೌತೆಕಾಯಿ ಕೊಟ್ಟಿದ್ದಾರೆ. ಇದಾದಮೇಲೆ ಎಲ್ರಿಗೂ ಕೂಡ ಅನ್ನ ಸಾರು ಸಿಕ್ಕಿರೋವಂಥದ್ದು. ಏನೇ ಹೇಳಿ ಸಾವಿರಾರು ರೂಪಾಯಿ ಕೊಟ್ಬಿಟ್ಟು ಹೋಟೆಲ್ಗೆ ಹೋಗ್ಬಿಟ್ಟು ನಾವು ಊಟ ಮಾಡಿದ್ರು ಕೂಡ ಈ ಒಂದು ಪ್ರಸಾದದ ರುಚಿ ಆ ಹೋಟೆಲ್ನಲ್ಲಿ ಸಿಗೋದಿಲ್ಲ. ಇದಂತೂ ನಿಜ ಅಲ್ವಾ? ಇದು ನಿಜ ಆಗಿದ್ರೆ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಿಮಗೂ ಈ ದೇವರ ದರ್ಶನ ಆಗಬೇಕು ಅಂದರೆ, ನಿಮಗೂ ಮನೆ ಕಟ್ಟುವಂಥ ಕನಸು ನನಸಾಗಬೇಕು ಅಂದರೆ, ಈ ಅನ್ನಪೂರ್ಣೇಶ್ವರಿ ಪ್ರಸಾದ ನಿಮಗೂ ಸಿಗಬೇಕು ಅಂದರೆ ಈಗಲೇ ತಪ್ಪದೇ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಇನ್ನು ನೀವು ಇಲ್ಲಿಂದ ತೊಗೊಂಡೋಗಿರುವಂಥ ಮಣ್ಣು ಮತ್ತು ಇಟ್ಕೆನ ತೊಗೊಂಡೋಗಿರ್ತಿರಲ್ಲ, ಅದನ್ನು ಹುಷಾರಾಗಿ ಜೋಪಾನವಾಗಿ ಮನೆಗೆ ತೊಗೊಂಡೋಗಿ. ನೀವು ಹೋಗುವಂಥ ದಾರಿನಲ್ಲಿ ಎಲ್ಲೂ ಕೂಡ ಮಣ್ಣು ಕೂಡ ಚೆಲ್ಲಬಾರ್ದು, ಹಾಗೆ ಇಟ್ಕೆ ಕೂಡ ಒಡಿಬಾರ್ದು. ಇದನ್ನು ಹುಷಾರಾಗಿ ನೋಡ್ಕೋಬೇಕು. ದೇವಸ್ಥಾನದಿಂದ ಡೈರೆಕ್ಟಾಗಿ ನಿಮ್ಮ ಮನೆಗೆ ಹೋಗಿ, ಆದರೆ ಎಲ್ಲೂ ಕೂಡ ಬೇರೆ ಬೇರೆ ಕಡೆ ಎಲ್ಲೂ ಕೂಡ ಸುತ್ತೋದಕ್ಕೆ ಹೋಗಬೇಡಿ ದಯವಿಟ್ಟು. ಈ ರೀತಿ ಹೇಳ್ತಾ ಇದ್ದೀನಿ ಅಂತ ಯಾರೂ ಕೂಡ ತಪ್ಪು ತಿಳ್ಕೊಳ್ಳೋಕೆ ಹೋಗಬೇಡಿ. ಯಾಕೆಂದರೆ ನಾವು ಆ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದಿರೋ ಆ ಪುಣ್ಯದ ಫಲ ಏನಿರುತ್ತಲ್ವ, ಅದು ಡೈರೆಕ್ಟಾಗಿ ನಾವು ಮನೆಗೆ ಬಂದರೆ ಆ ಪುಣ್ಯದ ಫಲ ನಮ್ಮ ಮನೆಗೆ ಬರುತ್ತೆ ಅಂತ ಅರ್ಥ ಅಷ್ಟೇ. ಇನ್ನು ಭೂವರಾಹ ಸ್ವಾಮಿ ದೇವರ ದರ್ಶನ ಇನ್ನೂ ಯಾರೆಲ್ಲ ಮಾಡಿಲ್ಲ, ಒಂದ್ಸಲಿ ದರ್ಶನ ಮಾಡಿ ನೋಡಿ. ಈ ಒಂದು ಅದ್ಭುತವಾದ ಉಪಯುಕ್ತ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವೀಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.